Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪುರಸಭಾ ವ್ಯಾಪ್ತಿಯಲ್ಲಿ ಅಲ್ಪಸಂಖ್ಯಾತರ ವಿಶೇಷ ಘಟಕ ಯೋಜನೆಯಲ್ಲಿ ಅಲ್ಪಸಂಖ್ಯಾತರ ಕಾಲೋನಿಗಳಿಗೆ ರಸ್ತೆ ಹಾಗೂ ವಿವಿಧ ಕಾಮಗಾರಿಗಳ ಗುದ್ದಲಿ ಪೂಜೆಯನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ ವಿ ಶಿವಗಂಗಾ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಉಪಾಧ್ಯಕ್ಷರಾದಂತಹ ಜರೀನಾಬಿ, ಹಾಗೆಯೇ ಸದಸ್ಯರಾದಂತಹ ಇಮ್ರಾನ್, ಹಾಗೆಯೇ ಗೌಸ್ ಪೀರ್, ತನ್ವೀರ್, ಪುರಸಭೆಯ ಮುಖ್ಯಾಧಿಕಾರಿ ಕೃಷ್ಣ ಕಟ್ಟಿಮನಿ ಸೇರಿದಂತೆ ಹೊನ್ನೆಬಾಗಿ ಜಬೀವುಲ್ಲಾ, ಕಾಂಗ್ರೆಸ್ ಮುಖಂಡರು ಹಾಗೂ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಕಳೆದ 2 ವರ್ಷ ಕಾಂಗ್ರೆಸ್ ಸರ್ಕಾರ ಅಚ್ಚುಕಟ್ಟಾಗಿ ಜನಪರವಾದಂಥ ಕೆಲಸಗಳನ್ನ ಮಾಡ್ತಾ ಬಂದಿದೆ. ಏನಪ್ಪ ಅಂದರೆ, ತಮಗೆಲ್ಲ ಗೊತ್ತಿರಂತೆ ವಿರೋಧ ಪಕ್ಷಗಳು ಏನು ಕಳೆದ ಬಾರಿ ಸೋತಂಥ ವಿರೋಧ ಪಕ್ಷದವರು ಹೇಳ್ತಾ ಬರ್ತಾ ಇದ್ದಾರೆ. ಜೊತೆಗೆ ರಾಜ್ಯದಲ್ಲಿ ವಿರೋಧ ಪಕ್ಷದವ್ರು ಮಾತಾಡ್ತಾ ಇದ್ದಾರೆ. 5 ಗ್ಯಾರಂಟಿಗಳನ್ನ ಇವರು ಕಾಂಗ್ರೆಸ್ ಪಕ್ಷ ಜಾರಿಗೆ ತಂತು ರಾಜ್ಯ ದಿವಾಳಿ ಆಗ್ತದೆ, ಈ 5 ಗ್ಯಾರಂಟಿಗಳನ್ನ ಇವ್ರ ಕಡೆ ನಡ್ಸೋಕ್ಕಾಗಲ್ಲ ಅನ್ನೋ ಮಾತುಗಳನ್ನ ತಾವೆಲ್ಲ ಕೇಳಿದ್ವಿ. ಆದರೆ 5 ಗ್ಯಾರಂಟಿಗಳನ್ನು ಯಾವುದೇ ರೀತಿಯ ದೋಷ ಆಗದೇ, ಲೋಪದೋಷ ಆಗದೆ ರೀತಿ ನಮ್ಮ ತಾಯಂದ್ರ ನೆಮ್ಮದಿ ಜೀವನಕ್ಕೆ ಏನು 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ವಿ. 5 ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ 2 ವರ್ಷ ಪೂರೈಸಿದ್ವಿ. ಅಷ್ಟೇ ಅಲ್ಲ, ಇವರು ಗ್ಯಾರಂಟಿಗಳು ಕೊಟ್ಟರು ಅಂದರೆ ಅಭಿವೃದ್ಧಿ ಮಾಡಲ್ಲ ಅಂದರು. ಆದರೆ ನಮ್ಮಲ್ಲಿ ಈಗಾಗಲೇ ತಮಗೆಲ್ಲ ಕೊಟ್ಟಿದ್ದೀನಿ ಮಾಹಿತಿ, ಸುಮಾರು 500-600 ಕೋಟಿ ರೂಪಾಯಿ ಅನುದಾನದ ಮಾಹಿತಿ ಕೊಟ್ಟಿದ್ದೀನಿ. ಅದರಂತೆ ಈ ದಿವಸ ವಾರ್ಡ್ ನಂಬರ್ 9, 13, 14, 1, 3, 5 ಈ 5-6 ವಾರ್ಡ್ಗಳಲ್ಲಿ ಸುಮಾರು 4 ಕೋಟಿ 90 ಲಕ್ಷ, ಸುಮಾರು 4 ಕೋಟಿ 90 ಲಕ್ಷದಲ್ಲಿ CC ರಸ್ತೆ ಮತ್ತು ಚರಂಡಿಗಳನ್ನ ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಹಾಗೂ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಿಂದ ನಮ್ಮ ಲ್ಯಾಂಡ್ ಆರ್ಮಿ ಏಜೆನ್ಸಿಯಿಂದ ಇವತ್ತು ಗುದ್ಲಿ ಪೂಜೆಯ ಕಾರ್ಯಕ್ರಮ ಮಾಡಿದ್ವಿ. ನಮಗೆಲ್ಲ ಗೊತ್ತಿದೆ, ಏನು ನಮ್ಮ ಬಂಧುಗಳನ್ನ ಓಟ್ ಹಾಕಕ್ಕೆ ಮಾತ್ರ ಬಳಸ್ಕೊಂಡಿದ್ರು. ಯಾವುದೇ ರಸ್ತೆ ನೋಡಿದ್ರು ಯಾವುದೇ ಥರ ಅಭಿವೃದ್ಧಿ ಕಂಡಿಲ್ಲ. ಆದ ಕಾರಣ ಮೊದಲನೇ ಆದ್ಯತೆ ನಾನು ಅವ್ರಿಗೆ ಕೊಟ್ಟು ಇವತ್ತು ಸುಮಾರು 5 ಕೋಟಿ ವೆಚ್ಚದಲ್ಲಿ ಈ 5 ಗ್ಯಾರಂಟಿಗಳ ಜೊತೆಗೆ 5 ಕೋಟಿಯ ಕೆಲಸವನ್ನು ನಗರದಲ್ಲಿ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಗ್ರಾಮಾಂತರ ಪ್ರದೇಶಗಳಲ್ಲಿ ಏನೇನು ಕೆಲಸ ಮಾಡಿದ್ದೀನಿ ಅಂತ ಆ ಸಂದರ್ಭದಲ್ಲಿ ತಮಗೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಏನು ತಾವೇನು ಆಶೀರ್ವಾದ ಮಾಡಿ 2 ವರ್ಷ ಪೂರೈಸಿದ್ದೀವಿ, ಇದೇ ರೀತಿ ನಿಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಮೇಲೂ ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ. ನಿಮ್ಮೆಲ್ಲರ ಶ್ರೇಯೋಭಿವೃದ್ಧಿ, ಪಟ್ಟಣದ ಅಭಿವೃದ್ಧಿ ನನ್ನ ಜವಾಬ್ದಾರಿ. ಇನ್ನು ತುಂಬ ಕೆಲಸ ಕಾರ್ಯಗಳಿದೆ ಮಾಡೋದು, ಅಷ್ಟು ಕೆಲಸ ಕಾರ್ಯಗಳನ್ನು ಪೂರೈಸ್ತೀನಿ, ನಿಮ್ಮ ಜೊತೆ ಸದಾ ಇರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.